ಹನುಮಾನ್ ಚಾಲೀಸ ಬಗ್ಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿ ಗುರುಜಿ.
ಹನುಮಾನ್ ಚಾಲೀಸ ನಾನು ನೆಕ್ಸ್ಟ್ ಮಂತ್ ಮಾಡ್ತಾಯಿದ್ದೀನಿ, ನೇರವಾಗಿ ಬಂದು ಭೇಟಿ ಮಾಡ್ಬೋದು. ಹನುಮಂತನ ಬಗ್ಗೆ ನಾನು ಅದನ್ನು ದೊಡ್ಡ ಸಬ್ಜೆಕ್ಟ್, ಅದನ್ನೆಲ್ಲ ಸುಮ್ಮನೆ ಒಂದು ವಾಕ್ಯದಲ್ಲೆಲ್ಲ ಹೇಳೋಕ್ಕಾಗಲ್ಲ. ಆದ್ದರಿಂದ ಅರ್ಧ ದಿವಸ ಅಂದರೆ ಬೆಳಿಗ್ಗೆ 9:30ರಿಂದ ಮಧ್ಯಾಹ್ನದವರೆಗೂ ಹನುಮಂತನ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳಿಸ್ತೀನಿ. ಪ್ರಸಾದ ಇರುತ್ತೆ. ಪ್ರಸಾದ ಆದ ನಂತರ 21 ಬಾರಿ ಪಠಣೆಯನ್ನು, ಹನುಮಾನ್ ಚಾಲೀಸ ಪಠಣೆಯನ್ನು ಮಾಡಿಸ್ತೀನಿ. ಸೊ ಬೆಂಗಳೂರಲ್ಲಿ ಇಲ್ಲೊಂದು ಹನುಮಂತನ ಗುಡಿ ಇದೆ, ದೇವಸ್ಥಾನ. ಸೊ ಅಲ್ಲಿ ಮಾಡಿಸ್ತಾ ಇದ್ದೀನಿ. ಅಲ್ಲಿ ಬಂದರೆ ಖಂಡಿತವಾಗಿ ತಿಳಿಸ್ತೀನಿ, ಅದನ್ನೆಲ್ಲ ಮುಂದಿನ ಇದರಲ್ಲಿ ತಿಳಿಸ್ತೀನಿ.
ಜಿ ಗುರುಜಿ.
ಓಕೆ,
ಹಾ ಗುರುಜಿ.
ಗುರುಜಿ ನಮಸ್ಕಾರ.
ನಮಸ್ತೆಪ್ಪ ಕೃಷ್ಣ ಪ್ರಸಾದ್.
ಗುರುಜಿ, ನಾನ್ ಕೃಷ್ಣಮೂರ್ತಿ.
ಕೃಷ್ಣಮೂರ್ತಿ ಚಳ್ಳಕೆರೆ. ಇಲ್ಲೊಂಥರ ಹೆಸರು ತೋರಿಸ್ತದೆ ಕಣಯ್ಯ, ಅದಕ್ಕೋಸ್ಕರ.
ಗುರುಜಿ, ಹ್ಞೂ ಗುರುಜಿ, ಅದು ಫೇಸ್ಬುಕ್ ಅಲ್ಲಿ, ಹಳೆ ಫೇಸ್ಬುಕ್ ಅಲ್ಲ, ಹಂಗಾಗಿ.
ಓಕೆ ಓಕೆ, ಹೇಳು ಮಿತ್ರ.
ಗುರುಜಿ, ಬೆಳಗಿನ ಜಾವ 4:30 5 ಗಂಟೆ ಎಚ್ಚರಿಕೆ ಆಗುತ್ತೆ.
ಓಕೆ.
ಮೆಡಿಟೇಷನ್ ಮಾಡೋಣ ಅಂತ ಕುತ್ಕೊಂತೀನಿ. ಮೆಡಿಟೇಷನ್ ಒಂದ್ ಅರ್ಧ ಗಂಟೆ ಕುತ್ಕೊಂತೀನಿ ಅಷ್ಟೇ. ಅರ್ಧ ಗಂಟೆನೂ ಇಲ್ಲ ಗುರುಜಿ, ಒಂದ್ 20 ನಿಮಿಷ ಕುತ್ಕೊಂತೀನಿ ಏನೋ.
ಓಕೆ
ತುಗುಡಿಕೆ ಮಾಡ್ತೀನೋ ಮೆಡಿಟೇಷನ್ ಮಾಡ್ತೀನೋ ಗೊತ್ತಾಗ್ತಿಲ್ಲ. ಸುಮ್ನೆ ಕೋಳಿ ತುಗುಡಿಕೆ ಕರೆದ ತುಗುಡಿಕೆ ಹಂಗೆ ಬರ್ತೈತೆ, ಹಂಗೆ ಬರ್ತೈತೆ ನಿದ್ದೆ.
ಓಕೆ, ವಂಡರ್ಫುಲ್, ಭಾಳ ಸಂತೋಷ ನಿನಗೆ.
ಪ್ಲಾನಿಂಗು ಬೆಳಿಗ್ಗೆ ಎಲ್ಲ ಪ್ಲಾನಿಂಗು, ಇವಾಗ ಅದನ್ನ ಹೋಗಿ ಇದ್ ಮಾಡ್ಬೇಕು, ಇದನ್ನೆಲ್ಲ ಕೆಲಸ ಮಾಡ್ಕೋಬೇಕು, ಎಲ್ಲ ಪ್ಲಾನಿಂಗ್ ಮೈಂಡ್ ಸೆಟ್ ಅಲ್ಲಿ ಇರ್ತತೆ. ಒಂದ್ ಅರ್ಧ ಗಂಟೆ ತುಗುಡಿಕೆ ಆದ್ಮೇಲೆ ಮರ್ತೋಗ್ಬಿಟ್ಟು ತಿರುಗಿ ಯಥಾಸ್ಥಿತಿನೇ ಹಂಗೆ ಆಗ್ಬಿಡ್ತೈತೆ ಗುರುಜಿ. ಇದು ಏನ್ ಮಾಡೋ ಅರ್ಥನೇ ಆಗ್ತಿಲ್ಲ ನನಗೆ.
ಅರಲ್ಲ, ನಿನಗೆ ಅರ್ಥ ಆಗಲ್ಲ ಬಿಡು. ಯಾಕೆಂದರೆ ಎಲ್ಲಿವರೆಗೂ ನೀನು ನೀರಿಗಿಳಿಯಲ್ವೋ ಅಲ್ಲಿವರೆಗೂ ಈಜು ಕಲಿಯಲ್ಲ. ಬರೀ ಮೇಲೆ ನಿಂತ್ಕೊಂಡು ನೀನು ಈಜು ಹೊಡಿಲ್ಲ ಗುರುಜಿ, ಡೈ ಹೊಡಿಲ್ಲ ಗುರುಜಿ, ಹಂಗೆ ಮಾಡಲ್ಲ ಗುರುಜಿ, ಹಿಂಗೆ ಮಾಡಲ್ಲ ಗುರುಜಿ, ರಬ್ಬರ್ ತಗೊಂಬರಲ್ಲ ಗುರುಜಿ, ಅದೇನು ಟ್ಯೂಬು ಟೈರ್ ತಗೊಂಬರಲ್ಲ ಗುರುಜಿ, ಹಗ್ಗ ಕಟ್ಕೊಳ್ಳ ಗುರುಜಿ, ಪ್ಲಾಸ್ಟಿಕ್ ಬಾಟ್ಲ್ಗೆ ಹಿಂಗೆ ಕೇಳ್ತಾನೆ ಇರು. ನೀರಿಗೆ ಮಾತ್ರ ಇಳಿಬೇಡ. ನಾನು ಹೇಳ್ತಾನೆ ಇರ್ತೀನಿ ಏನೇನು, ಏ ಅದು ಬೇಡ ಕಣಯ್ಯ, ಥರ್ಮಕೋಲ್ ಬೆಂಡ್ ಹಾಕೋ, ಏ ಅದು ಬೇಡ ಕಣಯ್ಯ, ಇದಾಕೋ ಅದಾಕೋ ಅಂತ ನೀನು ಕೇಳ್ತಾನೆ ಇರು, ನಾನು ಹೇಳ್ತಾನೆ ಇರ್ತೀನಿ. ನಿನ್ನ ಜೀವ ಇರೋವರೆಗೂ ಇಲ್ಲ ನನ್ನ ಜೀವ ಇರೋವರೆಗೂ. ಆದರೆ ಯಾವುದೇ ಕಾರಣಕ್ಕೂ ಬಾವಿಗೆ ಇಳಿಬೇಡ, ನೀನು ಈಜು ಕಲಿಬೇಡ, ಕಾಲು ಕೂಡ ನೆನೆಸ್ಬೇಡ, ಬರೀ ಹಿಂಗೆ ಹೇಳ್ತಾರೆ. ಅಲ್ಲ ಯಾರು ನಿನಗೆ ಯಾರೋ ಹೇಳಿದ್ದು ಮೆಡಿಟೇಷನ್ ಮಾಡು ಅಂತ? ನಾನು ಹೇಳಿದ್ನೆ ನಾವು ಹೋಗಲಿ.
ನಿದ್ದೆ ಬರಲ್ಲ ಗುರುಜಿ. ಒಳ್ಳೆ 4:30 5 ಗಂಟೆ ಸುಮ್ನೆ ತಟ್ಟಿ ಯಾರ ಎಬ್ರಿಸಂಗ್ ಆಗ್ತೈತೆ, ನಿದ್ದೆನೇ ಬರಲ್ಲ. ಅದು ಏನ್ ಮಾಡೋದು, ಒದ್ದಾಡಿ ಒದ್ದಾಡಿ ಸಾಕು.
ಮೆಡಿಟೇಷನ್ ಮಾಡೋದಕ್ಕೆ ಮೊದಲು ಅದರದ you want to play the game, you know the rule. So ನೀನು ಯಾವುದೇ ಆಟಗಳನ್ನು ಆಡಬೇಕಾದ್ರೆ ಆಟದ ನಿಯಮಗಳನ್ನು ತಿಳ್ಕೊಂಡು ಆಟ ಆಡಬೇಕು. What is meditation? ಅದೊಂದು ಆಟ ಇದ್ದಂಗೆ, ಆಟದ ನಿಯಮಗಳೇ ಗೊತ್ತಿಲ್ಲ, ಹೆಂಗೆ ಮಾಡ್ತಾ ಇದೆಯಾ ನೀನು ಮೆಡಿಟೇಷನು?
ನಿದ್ದೆ ಬರಲ್ಲ, ಮಲ್ಕಂತೀವ ಹಿಂಗೆ ಬೆಡ್ಶೀಟ್ ಹೊತ್ಕೊಂಡಾದ್ಮೇಲೆ ಒದ್ಲಾಡ್ ಒದ್ದಾಡಿ ಸಾಕಾಗಿ ಇದೇನಪ್ಪ ಅಂತ ಎದ್ದು ಕೂತ್ಕೊಂಡು ಸುಮ್ನೆ ಬ್ಲೂಟೂತ್ ಹಾಕೊಂಡು, ಬ್ಲೂಟೂತ್ ಅಲ್ಲಿ ಓಮ್ ಅಂತ ಹಾಕೊಂಡು ಕೇಳ್ತೀನಿ.
ಓಕೆ,
ಒಂದ್ ಅರ್ಧ ಗಂಟೆ ಹಂಗೆ ತುಗುಡಿಕೆ ಬಂದು ಹಂಗೆ ನಿದ್ದೆ ಬಂದಂಗ ಆಗ್ತದೆ.
ಪರವಾಗಿಲ್ಲ. ತೂಗುಡಿಕೆ ಬಂದರೆ ನಿಜವಾಗ್ಲೂ ಹಂಗೆ ಮಲಗಿಬಿಡು, ತೊಂದರೆ ಇಲ್ಲ. ಬಟ್ ನಾನು ನಿನಗೆ ಹೇಳೋದು ನಿದ್ದೆ ಬಗ್ಗೆ. ಶರೀರಕ್ಕೆ ಎಷ್ಟು ನಿದ್ದೆ ಬೇಕು? ಶರೀರ ಬಯಸೋದು ನಿದ್ದೆ, ಮನಸ್ಸೆಲ್ಲ ಬಯಸೋದು. ಮನಸ್ಸು ಬಯಸ್ದಂಗೆ ನಿದ್ದೆ ಮಾಡೋಕ್ಕಾಗಲ್ಲ. ನಾನು ನಿಮಗೆ ಆಲ್ರೆಡಿ ಲಾಸ್ಟ್ ಟೈಮು ಹೇಳಿದ್ದೀನಿ, 1 ಕೋಟಿ ಕೊಡ್ತೀನಿ, ನೀನು ಒಂದು ವರ್ಷ ಮಲಗಿ ತೋರಿಸು ನೋಡೋಣ. ಮಲಗ್ತೀಯಾ?
ಆಗಲ್ಲ ಆಗಲ್ಲ ಆಗಲ್ಲ.
ಆಗಲ್ಲ. ನೀನು ಎಷ್ಟೇ ದುಡ್ಡು ಕೊಟ್ರು, ಕೋಟಿ ಎಲ್ಲ ಸಾವಿರ ಸಾವಿರ ಇಡೀ ಭೂಮಂಡಲದಲ್ಲಿರೋ ಎಲ್ಲ ದುಡ್ಡು ತಗೊಂಬಂದು ಹಾಕ್ತಿದ್ರು ಕೂಡ ನೀನು ಖಂಡಿತವಾಗಿ ನಿದ್ದೆ ಮಾಡೋಕ್ಕಾಗಲ್ಲ. ಸೊ ನಿದ್ದೆ ಅನ್ನೋದು ದೇಹ ಎಷ್ಟು ಬೇಕೋ ಅಷ್ಟು ತಗೊಳ್ತದೆ. ಬಲವಂತವಾಗಿ ಯಾಕೆ ನಿದ್ದೆ ಮಾಡೋಕ್ಕೆ ಹೋಗ್ತೀಯ? ನಿದ್ದೆ ಬರಲಿಲ್ಲ ಅಂದ್ರೆ ಎದ್ದೊಳೆಯ ಮೇಲೆ ಬೆಟ್ಟು ಈಚೆ ಹೋಗು, ಒಂದು ಎಲ್ಲ ಒಂದು ರೌಂಡು ಹೊಡ್ಕೊಂಬ, ಊರೆಲ್ಲ ಸುತ್ಕೊಂಬ, ಯಾವುದೋ ಬೆಟ್ಟ ಗುಡ್ಡ ಇದ್ರೆ ಹೋಗು, ನಿಮ್ಮೂರು ದೇವಸ್ಥಾನ ಇದ್ರೆ ಕ್ಲೀನ್ ಮಾಡು, ಕಸ ಗುಡಿಸು, ಪರಕೆ ತಗೊಂಡೋಗಿ ಹಿಂದಿನ ದಿವಸನೇ ಮಾತಾಡ್ಕೊಂಬ, ನಾನೆಲ್ಲ ಕ್ಲೀನ್ ಮಾಡ್ತೀನಿ ಅಂತ. ಪುಣ್ಯ ಕಾರ್ಯ ಅದು, ನಿನಗೂ ಒಳ್ಳೆಯದು, ನಿನ್ನ ಹೆಂಡತಿ ಮಕ್ಳಿಗೂ ಒಳ್ಳೆಯದು, ಮುಂದಿನ ತಲೆಮಾರಿಗೆ ಅದ್ಭುತವಾಗಿ ವಂಡರ್ಫುಲ್ ಕಾಯಕ ಅದು. ಅದಕ್ಕಿಂತ ಕಾಯಕ ಬೇಕಾ? ನಮ್ಮ ಗುರುಗಳು ಎಲ್ಲ ವಿದ್ಯೆಗಳು ಕಲಿಬೇಕಾದ್ರೆ ಒಂದೇ ಒಂದು ಬ್ರಹ್ಮರಹಸ್ಯ ಇರೋದು, ಅದೇನು ಅಂದರೆ ಸೇವೆ. ಸೇವೆ ಮಾಡು, ಕಲ್ತ್ಕೋ, ಎಲ್ಲವೂ ಸಿಗ್ತದೆ. ಅವನು ಹೇಳ್ಕೊಡ್ಲಿಲ್ಲ, ಗುರು ಅನ್ನೋನು ಹೇಳ್ಕೊಡ್ಲಿಲ್ವ, ಪರವಾಗಿಲ್ಲ, ನಿಸರ್ಗ ಹೇಳ್ಕೊಡ್ತದೆ. ಸೊ ಸೇವೆ ಮಾಡು. ಅದಕ್ಕೋಸ್ಕರ ಸೇವೆ ಮಾಡೋದ್ರಲ್ಲಿ ಇರೋವಂಥ ತೃಪ್ತಿ ನನಗೆ ತಿಳಿದ ನನ್ನ ಸ್ವಂತ ಅನುಭವದಲ್ಲಿ ಬೇರೆ ಯಾವುದರಲ್ಲೂ ಇಲ್ಲ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ, ಅಭಿಪ್ರಾಯ ಅಲ್ಲ, ನನ್ನ ಅನುಭವ. ಸೊ ಸೇವೆ ಮಾಡಿ, ನಿದ್ದೆ ಮಾಡೋ ಅವಶ್ಯಕತೆ ಇಲ್ಲ. ದೇಹಕ್ಕೆ ಎಷ್ಟು ಬೇಕಷ್ಟು ತಗೊಳ್ತದೆ. ನಾನು ಒಂದು ಸಲ ಹೇಳಪ್ಪ.
ಒಂದ್ ದಿವ್ಸ ಎರಡ್ ದಿವ್ಸ ಹಂಗೆ ಇರುತ್ತೆ ಗುರುಜಿ. ಮಾರನೇ ದಿವ್ಸ ಒಂದೊಂದ್ ಎರಡ್ ಮೂರ್ ದಿವ್ಸ ಒಂದೆರಡ್ ದಿವ್ಸ ಮಾಡಾದ್ಮೇಲೆ ಇವತ್ ಇನ್ನೇನ್ ಮಾಡೋದ್ ಬಿಡು ಹೋಗ್ಲಿ ಅಂತ ತಿರ್ಗಾ ಅದೇ ಯಥಾಸ್ಥಿತಿ ಉಲ್ಡಾಡಿ ಮಲ್ಗದ್ ಹಂಗೆ ಆಗ್ಬಿಡುತ್ತೆ.
ಹೌದು ಹೌದು, ಖಂಡಿತವಾಗ್ಲೂ ಯಶಸ್ಸಿನ ರಹಸ್ಯವೇನು ಅಂದರೆ, ಯಶಸ್ಸಿನ ರಹಸ್ಯ, ಸಕ್ಸಸ್ ಸೀಕ್ರೆಟ್, ಕನ್ಸಿಸ್ಟೆನ್ಸಿ, ನಿರಂತರತೆ ಎಲ್ಲಿದೆಯೋ ಅಲ್ಲಿ ಮಾತ್ರ ಯಶಸ್ಸಿರುತ್ತೆ. ಇದನ್ನೆಲ್ಲ ಟ್ಯಾಟೋ ಹಾಕಿಸ್ಕೊಂಬಿಡಿ, ಬರ್ಕೊಂಬಿಡಿ ಪರ್ಮನೆಂಟಾಗಿ. ನಿಮ್ಮ ನಿಮ್ಮ ರೂಮಲ್ಲಿ ಆ ಪೇಂಟ್ ಗೀಂಟ್ ಎಲ್ಲ ಹಾಕೊಂಡು ನೀವೇ ಬೇಕಾದ್ರೆ ಬರ್ಕೊಂಬಿಡಿ. ಯಶಸ್ಸಿನ ರಹಸ್ಯ ನಿರಂತರತೆ, ಆರೋಗ್ಯದ ಗುಟ್ಟು ನಿರಂತರತೆ. ಎಲ್ಲಿ ಹುಟ್ಟಿನಿಂದ ಮನುಷ್ಯ ಸಾಯೋವರೆಗೂ ಸಮೃದ್ಧವಾಗಿರ್ಬೇಕಂದ್ರೆ ಒಂದೇ ಒಂದು ಬ್ರಹ್ಮರಹಸ್ಯ, ಅದು ನಿರಂತರತೆ. ಇದನ್ನು ನೀವೆಲ್ಲ ಮಾಡ್ಕೊಳ್ಳಿ. ಯಾರಾಗ ನಿರಂತರತೆ? 2 ದಿವಸ ಮಾಡ್ದ, ಅಳ್ಳಾಡಿಸ್ತಾ, ಆಮೇಲೆ ಹೋದ, ಮೋಟಿವೇಶನ್ ಅಗತ್ಯ ಇಲ್ಲ.
ಹೌದ್ ಗುರುಜಿ, ಎರಡೇ ದಿವ್ಸನೇ ಇದ್ರದ್ದೆಲ್ಲ ಇದು ಮೆಮೊರಿ.
ಮೋಟಿವೇಶನ್ ಅಂದರೆ ಹೌದು,
ಆಮೇಲೆ 3 ದಿವ್ಸಕ್ಕೆ ಅವಲೇ ಏನ್ ಬಿಡಪ್ಪ, ಏನ್ ಮಾಡಿ ಏನ್ ಕಡ್ದ್ ಕಟ್ಟಾಕದ್ ಏನೈತೆ ಅಂತ ಹೇಳೋದು, ತಿರ್ಗಾ ಮಲ್ಗದ್ ಹಂಗಾಗ್ಬಿಡುತ್ತೆ.
ಶಬಾಷ್. ಅದೇ ಅಂಥವ್ರು ಯಾರು ಖಂಡಿತವಾಗ್ಲೂ ಉದ್ಧಾರ ಆಗೋದಿಲ್ಲ. ಬದುಕ್ತಾ ಇರ್ತಾರೆ, ಜೀವಿಸಲ್ಲ. ಬದುಕೋದು ಬೇರೆ, ಜೀವಿಸೋದು ಬೇರೆ. ಸೊ ಆದ್ದರಿಂದ ಈ ರೀತಿ ನಾವು ಮಾಡ್ಕೊಳ್ಬಹುದು. ಖಂಡಿತವಾಗ್ಲೂ ನೀನು ಎಲ್ಲಿವರೆಗೂ ನಿರಂತರವಾಗಿ 21, 48, 108, ಒಂದು ಕಿರುಮಂಡಲ, 48 ಮಂಡಲ, 108 ಮಹಾಮಂಡಲ. ಮೊದಲು ಒಂದು ಮಂಡಲನ ಮುಗಿಸು. 21 ದಿವಸ ನಿರಂತರವಾಗಿ ಮಾಡಿ ಮುಗಿಸ್ಬಿಡು. ಆಮೇಲೆ ಬೇಕಾದ ಬ್ರೇಕ್ ತಗೋ, ಪರವಾಗಿಲ್ಲ, ಒಂದು ತಿಂಗಳು ಬ್ರೇಕ್ ತಗೋ. ಆ 21 ದಿವಸದಲ್ಲಿ ಏನಾದರೂ ಬ್ರೇಕ್ ಮಾಡಿದ್ರೆ ಖಂಡಿತವಾಗ್ಲೂ ಆಗಲ್ಲ, ಮತ್ತೆ ಮೊದಲಿಂದ ಸ್ಟಾರ್ಟ್ ಮಾಡು. ಆ 21ನ್ನು ಕಂಪ್ಲೀಟ್ ಮಾಡು. ಇದು ಫಸ್ಟ್ ಟಾಸ್ಕ್ ನಿನಗೆ ಕೊಡ್ತಾ ಇರೋದು. ಆ ಟಾಸ್ಕನ್ನು ಮಾಡಿ ಮುಗಿಸ್ಬಿಡು. ಆಮೇಲೆ ಬೇಕಾದ್ರೆ ನೆಕ್ಸ್ಟ್ ಟಾಸ್ಕ್ ಏನೇ ಇದ್ರೂ ಪರವಾಗಿಲ್ಲ, ಅದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ, ಕಲ್ತ್ಕೊಳ್ಳೋದಕ್ಕೆ ಒಗ್ಗಿಸ್ಕೊಳ್ಬೇಕು. ಆ ಒಗ್ಗಿಸ್ಕೊಂಡ್ರೆ ನಮಗದು ಉಪಯೋಗ ಬರ್ತದೆ. ಓಕೆ, ಸೊ ಇವತ್ತಿಂದನೇ ಆ ರೀತಿ 21 ದಿವಸದ ಒಂದು ಕಾರ್ಯಾಚರಣೆಯನ್ನು ಮುಂದುವರ್ಸು. ನಿನ್ನ ಜೀವನಕ್ಕೆ ಏನೇನು ಪರಿವರ್ತನೆ ಬಯಸ್ತೀಯ ಅದೆಲ್ಲವೂ ಕೂಡ ದಕ್ಕುತ್ತೆ ಖಂಡಿತವಾಗ್ಲು. 21 days without miss alarm ಕೊಡು, ಸೇಮ್ ಕೆಲಸ ಏನೇನು ಮಾಡ್ತಾಯಿದೆ ಅದನ್ನು ಮಾಡು. ನಾನು ಹೇಳಿದ್ದೆ ಮಾಡಬೇಕು ಅಂತಲ್ಲ, ಸೇಮ್ ಟೈಮಿಗೆ ಎದ್ದೇಳಬೇಕು, ಸೇಮ್ ಕೆಲಸಗಳನ್ನೇ ಮಾಡ್ತಾ ಬರಬೇಕು. ಅದೇ ಟೈಮಿಗೆ ಮಲ್ಕೋ, ಅದೇ ಟೈಮಿಗೆ ಎದ್ದೇಳು. ಮಲ್ಕೊಳ್ಳೋದು ಎಷ್ಟೊತ್ತಿಗಾದ್ರೂ ಮಲ್ಕೊ, ಎದ್ದೇಳೋದು ಒಂದು ಕರೆಕ್ಟಾಗಿ ಎದ್ದೇಳ್ಬಿಡು. ಬೆಳಿಗ್ಗೆ ಶುರು ಮಾಡೋದು, ಅದು ನಿನಗೆ ಅದ್ಭುತವಾದ ರಿಸಲ್ಟ್ ಕೊಡ್ತದೆ. Okay
Okay okay Guruji, okay, thank you sir, thank you.
ಓಕೆಪ್ಪ, thank you. Next ಯಾರೋ ಜ್ಯೋತಿ ಅಂತ ಆಗಲೇ ಓಪನ್ ಮಾಡಿದ್ರು, ಜ್ಯೋತಿ ಕುಮಾರ ಇರ್ಬೋದು. ಎಲ್ಲಮ್ಮ ಇದೆಯಾ ಹೊರಟ್ಪುಟ? ಎಸ್, ನೆಕ್ಸ್ಟ್ ಕೇಳಿ, ಇನ್ನು ಯಾರು ಕೇಳ್ತೀರಾ?
ಗುರುಜಿ, ಈಗ ಅವರು ಧ್ಯಾನದ ಬಗ್ಗೆ ಕೇಳಿದ್ರಲ್ಲ,
ಹಾಂ,
ನೀವು 21 ದಿನ ಅದು ಮಾಡ್ಬೇಕು ಅಂತ ಹೇಳಿದ್ರಿ. ನಾನು ಆ ಪ್ರಯತ್ನದಲ್ಲಿ ಆಲ್ರೆಡಿ ಇದ್ದೀನಿ. ಬಟ್ 20 ಮಿನಿಟ್ಸ್ ಮೇಲಾದ್ರಾಗ ಸ್ಪೈನಲ್ಲಿ ಆಟೋಮೆಟಿಕ್ ಆಗಿ ಪೈನ್ ಬರುತ್ತೆ.
ಹೌದು ಹೌದು. ಸೊ ಕೆಲವರು ಧ್ಯಾನ ಮಾಡೋಕ್ಕೆ ಅವಶ್ಯಕತೆ ಇಲ್ಲ. ಸೊ ಧ್ಯಾನ ಅಂದರೆ ಕೆಲವರು ಹಿಂಗೆ ಬೆನ್ಮೂಳೆ ನೆಟ್ಟಗಿರಬೇಕು, ತಲೆ ಹಿಂಗಿರಬೇಕು ಅಂತಾರೆ.
ಹಾ.
ಖಂಡಿತವಾಗ್ಲೂ ಅದು ಯಾವುದೇ ರೀತಿ ಇಲ್ಲ. ಧ್ಯಾನದಲ್ಲಿ 1500 ರೀತಿ ಪ್ರಪಂಚದಾದ್ಯಂತ ಧ್ಯಾನ ಕ್ರಿಯೆಗಳಿದ್ದಾವೆ. ಆ ಎಲ್ಲ ಧ್ಯಾನ ಕ್ರಿಯೆಗಳು ಎಲ್ಲರಿಗೂ ಸೂಟೇಬಲ್ ಆಗೋದಿಲ್ಲ. 1, 2 ಅಥವಾ 3, ಹೆಚ್ಚಂದರೆ ಒಂದು 4 ಧ್ಯಾನ ಕ್ರಿಯೆಗಳು ಸಣ್ಣ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಯಾರು ಬೇಕಾದ್ರೂ ಮಾಡಬಹುದು. ಆದ್ದರಿಂದ ಆ ರೀತಿ ಧ್ಯಾನ ಮಾಡಿ ನನಗೆ ಬೆನ್ನೋಯಿಸ್ಕೊಳ್ತೀನಿ ಅಂತಂದರೆ ಅದು ಏನಕ್ಕೆ ಬೇಕು ಧ್ಯಾನ? ಧ್ಯಾನ ಮಾಡೋದ್ರ ಉದ್ದೇಶ ಏನು, ಪರ್ಪಸ್ ಏನು? ಆ ಧ್ಯಾನ ಮಾಡಿ ಬೆನ್ನೋಯಿಸ್ಕೊಳ್ಳೋ ಅಂಥದ್ದೇನಿದೆ? ನನಗೆ ಕುಂಡಿ ನೋವ್ತದೆ, ಸೊಂಟ ನೋವ್ತದೆ ಅಂತಂದರೆ ಧ್ಯಾನ ಯಾಕೆ ಮಾಡಬೇಕು? ಧ್ಯಾನ ಮಾಡೋ ಅವಶ್ಯಕತೆ ಇಲ್ಲ. ಸೊ ಹಂಗೆ ಬಲವಂತವಾಗಿ ನೋಯ್ತಾ ಇದ್ರೂ ಕೂಡ ನಾನು ಧ್ಯಾನ ಮಾಡ್ತೀನಿ ಅಂದರೆ ನಿನ್ನಂಥ ಮುಟ್ಟಾಳ ಯಾರೂ ಇಲ್ಲ. <laughs> ನೀನೇ ಪರಮ ಮುಟ್ಟಾಳ. <laughs> ಅಲ್ಲಪ್ಪ, ನಾವು ಅನುಕೂಲ ನಾನು ನಂದೊಂದು ನನ್ನ ಮೆಂಟಾಲಿಟಿ ಚಿಕ್ಕದ್ರಿಂದ ಹೆಂಗಿದೆ ಹೇಳ್ಬಿಡ್ತೀನಿ. ಗುರುಗಳು ಸಿಕ್ಕಿದ ಮೇಲಂತೂ ಅದ್ಭುತ. ನಾನು ನನ್ನ ಸ್ನೇಹಿತ ಮಹೇಶ್ ಅಂತ, ನಾವಿಬ್ಬರು ಚಡ್ಡಿ ದೋಸ್ತುಗಳು. ಸೈಕಲಲ್ಲಿ ಓಡಾಡ್ತಾಯಿದ್ರು. ಅವಾಗೆಲ್ಲ ಯಾವುದು ಬೆಳ್ಳಿಯಪ್ಪ ಬಂಗಾರಪ್ಪ ಗುರುಬ್ರಹ್ಮ ರವಿಚಂದ್ರನ್ ಪಿಕ್ಚರ್ಗಳು ಬರ್ತಾಯಿತ್ತು. ಸೊ ಆ ಪಿಕ್ಚರ್ ನೋಡೋಕ್ಕೆ ಇಲ್ಲಿಂದ ಕಾವೇರಿ ಥಿಯೇಟ್ರಿಗೆ ಹೋಗ್ಬಿಡ್ತಾರೆ. ಗಾಂಧಿ ಕ್ಲಾಸ್ 1.5 ರೂಪಾಯಿ ಟಿಕೆಟು. ಹಂಗಾಗಿ ಸೈಕಲ್ ತಗೊಂಡು ಹೋಗ್ಬಿಡ್ತಾಯಿದ್ರಿ. ನಂದಿ ಬೆಟ್ಟಕ್ಕೆ ಹೋಗ್ತಾಯಿದ್ರಿ ಸೈಕಲ್ಗೆ, ದೊಡ್ಡಾಲ್ಮರದ ಹತ್ರ, ಮತ್ತು ಅದು ಹೊಗೇನಕಲ್ ಫಾಲ್ಸ್ ತಮಿಳ್ನಾಡಿಗೆ ಹೋಗ್ತಾಯಿದ್ರಿ ಸೈಕಲಲ್ಲಿ. ಆ ಸೈಕಲಲ್ಲಿ ಹೋಗ್ಬೇಕಾದ್ರೆ ಈಗೆಲ್ಲ ಒಂದು ರೀತಿ ಸಮತಟ್ಟವಾಗಿದೆ. ಅವಾಗೆಲ್ಲ ಅಪ್ಪು ಸಿಕ್ಕಾಬಿಟ್ಟೆ ಡೌನು, ಈ ವಿಚಿತ್ರ ವಿಚಿತ್ರವಾಗಿರೋದು, ಒಬ್ಬೊಬ್ರದ್ದು ಮೇಲಿರೋದು ಮನೆ, ಒಬ್ಬೊಬ್ರದ್ದು ಕೆಳಗಡೆ ಇರೋದು. ಆ ರೀತಿ ಅಪ್ಪು ಬಂದಾಗ ಅವನೇನು ಮಾಡೋನು, ಫುಲ್ ಸೈಕಲ್ನ ತಗೊಂಡು, ಅದು ಜೋಶ್ ಅಲ್ವಾ, ವಯಸ್ಸು, ರಕ್ತ ಬಿಸಿ ರಕ್ತ, 18 ವರ್ಷ, ಫುಲ್ಲು ಅಪ್ಪು ಹತ್ತಿಸ್ಬಿಡೋನು ಅವನು. ಹೆಂಗೋ ಮಾಡಿ ಆಗ್ತಾ ಇರಲಿಲ್ಲ, ಬಟ್ ಏನೋ ಬೆವರು ಬಂದರೂ ಪರವಾಗಿಲ್ಲ, ಪ್ಯಾಂಟ್ ಹರಿದೋದ್ರೂ ಪರವಾಗಿಲ್ಲ, ಹತ್ತಿಸ್ಬಿಡೋನು.
ಹತ್ತಿಸ್ಬಿಟ್ಟು ಅವನು ಅಲ್ಲಿ ಹೋಗ್ಬಿಟ್ಟು ರೆಸ್ಟ್ ತಗೋತಾರೆ. ನಾನೇನು ಮಾಡ್ತಾಯಿದ್ದೆ, ಅಪ್ಪು ಬಂದಿದ ತಕ್ಷಣ ಸೈಕಲಿಂದ ಇಳಿದ್ಬಿಟ್ಟು ಆರಾಮ ತಳ್ಕೊಂಡು ಹೋಗ್ತಾಯಿದ್ದೆ. ಮೇಲ್ಗಡೆ ಹೋಗಿ ಹತ್ತು ತುಳ್ಕೊಂಡು ಹೋಗ್ತಾರೆ. ಅವನೆಲ್ಲ, ಏ ನೀನೇನು ಗಂಡಸಲ್ಲೇನಾ, ಹೊಡಿಯ ಸೈಕಲ್ ಹೊಡಿಯೋಕ್ಕೆ ಶಕ್ತಿ ಇಲ್ಲ ನಿನಗೆ, ತುಳ್ಕೊಂಬಾರ ಅಂತ. ಹೋಗಲೇ ಮುಚ್ಕೊಂಡು ಹೋಗ, ನಿನಗೇನು ನನಗೆ ಕಾಯಿ ಹೆಂಗಿದ್ರೆ ಕಾಯಿ ಇಲ್ಲ, ಹೋಗಿ ನಾನು ಆಮೇಲೆ ಅಲ್ಲಿ ಬರ್ತೀನಿ ಅಂತ. ಯಾಕೆ ನೀನು ಹೊಡೆಯಲ್ಲ ಅಂತ. ನನ್ನ ಒಂದು ಅಭಿಪ್ರಾಯ ಏನಂದರೆ, ಸೈಕಲ್ ಇರೋದು ನಮ್ಮ ಎಲ್ಪ್ಗೆ, ನನ್ನ ಸಹಾಯಕ್ಕೋಸ್ಕರ ಸೈಕಲ್ ಇರೋದು. ನಾನು ಇಲ್ಲಿಂದ ಮೆಜೆಸ್ಟಿಕ್ ಹೋಗ್ಬೇಕಂದ್ರೆ ಸುಮಾರು 1 ಗಂಟೆ ಆಗುತ್ತೆ ನಾ ಸೈಕಲಲ್ಲಿ ಹೋಗ್ಬೇಕು. ನಡ್ಕೊಂಡು ಹೋದರೆ ಒಂದು ಅರ್ಧ ದಿವಸ ಆಗುತ್ತೆ. ಸೊ ಸೈಕಲ್ ನಮಗೆ ಸಹಾಯ ಮಾಡಬೇಕು. ಅದು ಬಿಟ್ಬಿಟ್ಟು ನಮ್ಮ ಶಕ್ತಿ ಚೈತನ್ಯ ಎಲ್ಲ ಸೈಕಲೇ ತಗೊಂಬಿಟ್ರೆ ನಾನು ಸೈಕಲ್ ಏನಕ್ಕೆ ಉಪಯೋಗಿಸ್ಬೇಕು? ಇದು ನನ್ನ ಬಾಲ್ಯದ ಥಾಟ್ಸ್. ಚಿಕ್ಕದ್ರಿಂದನೂ ನನ್ನ ಥಾಟ್ಸ್ಗಳೆಲ್ಲ, ಯೋಚನೆಗಳೆಲ್ಲ ಈ ರೀತಿ ಇರ್ತವೆ. ಅದಕ್ಕೆ ನಾನು ಸೈಕಲಿಂದ ಸಹಾಯ ಪಡ್ಕೊಳ್ತಾ ಇದ್ದನೇ ಹೊರತು ಸೈಕಲಿಂದ ನನಗೆ ತೊಂದರೆ ಆಗಬಾರ್ದು. ಅದೇ ರೀತಿ ಧ್ಯಾನದಿಂದ ನನಗೆ ಸಹಾಯ ಆಗಬೇಕೆ ಹೊರತು ಧ್ಯಾನದಿಂದ ನನಗೆ ತೊಂದರೆ ಆಗ್ತಾಯಿದೆ ಅಂದರೆ ಆ ಥರ ಧ್ಯಾನ ಯಾಕೆ ಬೇಕು, ಯಾಕೆ ಮಾಡ್ತೀರಾ? ಕೆಲವರು ಗುರುಗಳು ಅಂತಿದ್ದಾರೆ, ಭಾಳ ಹೊಟ್ಟೆ ಉರಿತದೆ ಅವ್ರ ಹೆಸರೆಲ್ಲ ಹೇಳೋಕ್ಕೆ, ಹೆಸರು ಹೇಳೋಕ್ಕೂ ಒಂಥರ ಬೇಸರ ಆಗುತ್ತೆ. ಯಾತಕ್ಕೋಸ್ಕರ ಅವ್ರ ಹತ್ರ ಇರೋದನ್ನೇ ಮಾರಾಟ ಮಾಡ್ತೀರಾ? ನನ್ನ ಹತ್ರ ಇದಿದೆ, ಇದು ತಗೊಳ್ಳಿ, ಅದು ಅವನಿಗೆ ಉಪಯೋಗ ಇಲ್ಲ. ಈಗ ಹರ್ಷನಿಗೆ ನಾನು ಯಾವುದೋ ಒಂದು ವಿದ್ಯೆ ಕಲಿತೆ, ಏಯ್ ಬಾರ ಹರ್ಷ ನಿನಗೆ ಹೇಳ್ಕೊಡ್ತೀನಿ ಅಂತ ಹರ್ಷನಿಗೆ ಹೇಳ್ಕೊಟ್ರೆ ಅವನಿಗೆ ಅದು ತಗೊಂಡು ಏನೂ ಮಾಡೋಕ್ಕಾಗಲ್ಲ, ಉಪಯೋಗ ಇಲ್ಲ. ಸೊ ಮತ್ತೇನು ಕೇಳ್ಕೊಡ್ಬೇಕು? ಈಗ ನಾನು ನಿಮ್ಗೆ ಏನಾದರೂ ಹೇಳ್ಕೊಡ್ತಾ ಇದ್ದೀನಿ ಅಂದರೆ ನಿಮ್ಗೆ ಅದರಿಂದ ಉಪಯೋಗ ಆಗಬೇಕು, ಅದು ನಿಮಗೆ ಹೆಲ್ಪ್ ಮಾಡಬೇಕು, ಅದು ನಿಮಗೆ ಮಾರ್ಗದರ್ಶನ ನೀಡಬೇಕು.
ತಿನ್ನಲ್ಲ. ಮನೆ ಇದ್ರೂ ಬೇಗ ತಿಂದ್ಬಿಟ್ಟು ಬೇಗ ಮಲ್ಕೊಂಡ್ಬಿಡ್ತಾರೆ.
ಸೊ ಇದು ಬಿಟ್ಬಿಟ್ಟು ನಾವು ಬೇರೆ ಬೇರೆ ರೀತಿ ಅದು ನಮಗೆ ಅನಾನುಕೂಲ ಮಾಡಿಕೊಡ್ತಾ ಇದೆ ಅಂದರೆ ಏನಕ್ಕೆ ಇಟ್ಕೊಳ್ತೀರಾ? ಖಂಡಿತವಾಗ್ಲೂ ಹಂಗೆಲ್ಲ ಮಾಡಬಾರ್ದಪ್ಪ. ಅದಕ್ಕೋಸ್ಕರ ಧ್ಯಾನ ಮಾಡಂಗಿದ್ರೆ ಫಸ್ಟು ಆ ಧ್ಯಾನದ ಪ್ರಕ್ರಿಯೆಗಳನ್ನು ತಿಳ್ಕೊಳ್ಳಿ. ನಾನು ಧ್ಯಾನ ಅಂತಂದರೆ ನನ್ನ ಮನಸ್ಥಿತಿ, ಪರಿಸ್ಥಿತಿ ಮತ್ತು ವಾತಾವರಣ, ಇದಕ್ಕೆ ಹೊಂದಿಕೊಳ್ಳುವಂತಹ ಧ್ಯಾನ ಕ್ರಿಯೆಗಳನ್ನು ಹೇಳಬೇಕು. ಕೆಲವರು ಯೋಗ ಟೀಚರ್ಸ್ ಇದ್ದಾರೆ, ಗೋಲ್ಡ್ ಮೆಡಲಿಸ್ಟ್, ಫೇಮಸ್ ಯೋಗ ಟೀಚರ್ಗಳು. ಇವ್ರೇನು ಮಾಡ್ತಾರೆ, ಉದಾಹರಣೆಗೆ ಯೋಗದ ನಿಯಮಗಳನ್ನು ಬಿಟ್ಟು ಅಳ್ಳಾಡೋದಿಲ್ಲ. ಯೋಗ ಅಂದರೆ ಅವರು ಗೋಲ್ಡ್ ಮೆಡಲಿಸ್ಟು, ಅವರು ಏನೋ ಅದ್ರ ಬಗ್ಗೆ PhD ಮಾಡಿಬಿಟ್ಟಿದ್ದಾರೆ, ಒಂದಷ್ಟು 1 2 3 4 5 ಅಂತೆಲ್ಲ ಹಾಕೊಂಬಿಟ್ಟವ್ರೆ. ಯಾರು ಏನೇ ಬಂದು ಕಾಯಿಲೆ ಅಂತ ಬರಲಿ, ಈ ಯೋಗ ಮಾಡು, ಈ ಯೋಗ ಮಾಡು, ಈ ಯೋಗ ಮಾಡು, ಗುರುಜಿ ನಾನು ನಿಮ್ಮ ಹತ್ರ ಬರೋಕ್ಕಾಗೋದಿಲ್ಲ, ನನಗೆ ಮನೇಲೇ ಮಾಡ್ಬೋದು, ಆಯಿತು ಹಿಂಗೆ ಹಿಂಗೆ ಮಾಡ್ಕೊ, ಹಿಂಗೆ ಹಿಂಗೆ ಮಾಡ್ಕೊ. ಈಗ ಆಕೆ ಇರೋಂತಹ ಮನೆ ವಾತಾವರಣದಲ್ಲಿ ಈ ಅಪ್ಪ ಹೇಳ್ದಂಥದ್ದು ಯಾವುದು ಸೌಲಭ್ಯಗಳಿಲ್ಲ. ಈಗ ಹುಡುಗಿ ಏನು ಮಾಡಬೇಕು? ಗಂಡನ ಹತ್ರ ಜಗಳ ಆಡ್ತಾವಳೆ, ಜಗಳ ಆಡ್ಕೊಂಡು ಬಂದು ಅವನಿಗೆ ಬಲವಂತ ಮಾಡಿ ಅಲ್ಲಿಂದ ಸುಮಾರು 12 ಕಿಲೋಮೀಟ್ರ್ ದೂರಕ್ಕೆ ಹೋಗಿ ಅವಳು ಯೋಗ ಏನೋ ಒಂದು ಅವ್ರು ಹೇಳ್ಕೊಟ್ಟಿದ್ದನ್ನು ಮಾಡ್ಕೊಂಡು ಬರ್ತಾಳೆ. ಈಗ ಅವಳು 12 ಕಿಲೋಮೀಟ್ರ್ ಹೋಗಿ ಬರೋಷ್ಟರಲ್ಲಿ ಗಂಡನಿಗೆ ಮಕ್ಕಳಿಗೆ ಊಟ ಯಾರು ಹಾಕ್ತಾರೆ? ಅತ್ತೆ ಮಾವನ್ ಯಾರು ನೋಡ್ಕೊಳ್ತಾರೆ? ಹೆಂಡತಿ ಅವನು ಯಾರೋ ಗೋಲ್ಡ್ ಮೆಡಲಿಸ್ಟ್ ಶಿಷ್ಯ, ಗಂಡ ನನ್ನ ಶಿಷ್ಯ.
ಈಗ ಅವನು ಬಂದ ನನ್ನ ಹತ್ರ, ಗುರುಜಿ ಏನು ಮಾಡ್ಬೇಕು ಗುರುಜಿ ಅಂತ. ಏಯ್ ಕರ್ಕೊಂಬರ ನೀನು ಹೆಂಡ್ತೀನಿ ಹೇಳ್ತೀನಿ. ಏ ಬರಲ್ಲ, ಅವ್ರು ಗುರುಜಿ ಹತ್ರ ಬಿಟ್ಬಿಟ್ಟು ಬರಲ್ಲ, ನಾನೇ ಬರ್ತೀನಿ ನಡೆಯ ನಿನ್ನ ಮನೆಗೆ ಅಂತ ಅಂದ್ಬಿಟ್ಟು ಅವನು ಕರ್ಕೊಂಡು, ಹಾಂ ಏನು ತಾಯಿ ಚೆನ್ನಾಗಿದೆಯಾ, ಅದ್ಭುತವಾಗಿ ಎಲ್ಲ ಅವಳನ್ನು ಮಾತಾಡಿಸ್ಕೊಂಡು ಒಂದು ಸ್ವಲ್ಪ ಪಟಾಯಿಸ್ಕೊಂಡು ಅವಳನ್ನ, ಏನಮ್ಮ ನಿನ್ನ ಕತೆ ಹಂಗೆ ಹಿಂಗೆ ಅಂತಂದಾಗ ಮೂಲವಾಗಿ ಎಲ್ಲವನ್ನು ಸಂಕ್ಷಿಪ್ತವಾಗಿ ಬಿಡಿಸಿ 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 ಅವಳಿಗೆ ಯಾಕೆ ಹಿಂಗೆ ಮಾಡಬೇಕು, ಯಾಕೆ ಹಿಂಗೆ ಮಾಡಬಾರ್ದು, ಜೀವನ ಅಂದ್ರೇನು, ಯಾವುದಕ್ಕೆ ಆದ್ಯತೆ ಮಾನ್ಯತೆ ಕೊಡ್ತೀಯಾ ನೀನು, ಆ ರೀತಿ ಯೋಗಕ್ಕೆ ಆದ್ಯತೆ ಮಾನ್ಯತೆ ಕೊಡೋದ್ರಿಂದ ಅದರಿಂದ ನಿನಗೆ ನಿನ್ನ ಕುಟುಂಬ ಸರೋಗ್ಬೇಕು, ನಿನ್ನ ಪರಿವಾರ ಸರೋಗ್ಬೇಕು. ಅದು ಬಿಟ್ಬಿಟ್ಟು ನೀನು ಮಾಡೋ ಕ್ರಿಯೆಯಿಂದ ಗಂಡ ಮಕ್ಕಳು ಉಪವಾಸ ಇರ್ತಾರೆ, ಅತ್ತೆ ಮಾವ ಹೋಟ್ಲಿಂದ ತಂದು ತಿಂತವ್ರೆ ಅಂದರೆ ಇದು ಯಾವ ಪುಣ್ಯ ಬರ್ತದೆ ನಿನಗೆ? ಯಾವ ನನ್ನ ಮಗ ಹೇಳ್ಕೊಟ್ಟವನು? ಅಯ್ಯೋ ಹಂಗೆಲ್ಲ ಏನು ಬೇಡಿ, ನನ್ನ ಗುರುಗಳಿಗೆ ಹಂಗೆಲ್ಲ ಹೇಳ್ಬಿಡಿ ದಯವಿಟ್ಟು. ಸರಿ ಆಯ್ತಮ್ಮ, ತಪ್ಪಾಯ್ತು, ಏನೋ ಹಿರಿಯರು ತಪ್ಪ ಏನೋ ಬಾಯಿಂದ ಬಂದ್ಬಿಡ್ತು, ಕ್ಷಮಿಸ್ಬಿಡು. ಬಟ್ ನೀನು ಹೇಳು, ಈ ರೀತಿ ಇನ್ನೊಬ್ರಿಗೆ ಅನ್ಯಾಯ ಮಾಡಿ, ಇನ್ನೊಬ್ರಿಗೆ ನೋಯಿಸಿ, ಇನ್ನೊಬ್ಬರು ದುಡ್ಡು ಖರ್ಚು ಮಾಡಿ ನೀನು ಅಲ್ಲೋಗಿ 12 ಕಿಲೋಮೀಟ್ರ್ ಹೋಗಿ ಬರೋದಕ್ಕೆ ಸಮಯ ಎಷ್ಟು ಬೇಕು? ಇಲ್ಲಿಂದ ಹೋಗೋದಕ್ಕೆ 1 ಗಂಟೆ, ಬರೋಕ್ಕೆ 1 ಗಂಟೆ, ಅಲ್ಲೊಂದು 2 ಗಂಟೆ, 4 ಗಂಟೆ. 4 ಗಂಟೆ ನೀನು ಮನೆ ಮಗಳಾಗಿ ಎಲ್ಲ ಕೆಲಸಗಳು ನೀನು ಮಾಡಬೇಕಾಗಿರೋದು. ನೀನು ಬಿಟ್ಬಿಟ್ಟು ಹೋಗ್ಬಿಟ್ರೆ ಪಾಪ ವಯಸ್ಸಾದ ಅಪ್ಪ ಅಮ್ಮನ ಗತಿ ಏನು? ಗಂಡ ಕೆಲ್ಸಕ್ಕೆ ಹೋಗಿ ದುಡ್ಕೊಂಡು ಬರಬೇಕು, ಹೆಂಡತಿ ಮಕ್ಕಳನ್ನ ಸಾಕಬೇಕು, ಅಪ್ಪನೂ ದುಡಿಬೇಕು, ಅವ್ವನೂ ಅರಿಬೇಕು ಅಂತ ಎಲ್ಲಿಂದ ಎಲ್ಲಿಗೆ ನ್ಯಾಯ? ಸೊ ಒಂಚೂರು ಥಿಂಕ್ ಮಾಡಿ. ಭಗವಂತ ವಿವೇಚನೆ ಕೊಟ್ಟಿದ್ದಾನೆ, ವಿವೇಕ ಕೊಟ್ಟಿದ್ದಾನೆ, ಬುದ್ಧಿ ಕೊಟ್ಟಿದ್ದಾನೆ, ಜ್ಞಾನ ಕೊಟ್ಟಿದ್ದಾನೆ. ಸಾಮಾನ್ಯ ಜ್ಞಾನ ಪ್ರತಿ ಸಲ ಬಡ್ಕೋತಾ ಇರ್ತೀನಿ. ಪರಮಜ್ಞಾನ ಬ್ರಹ್ಮಜ್ಞಾನ ಬೇಕಾಗೇ ಇಲ್ಲ, ನಿಜವಾಗ್ಲೂ ಹೇಳ್ತೇನೆ, ನನ್ನ ಅನುಭವದಲ್ಲಿ ಹೇಳ್ತಾ, ಅದು ಅವಶ್ಯಕತೆಯೇ ಇಲ್ಲ. ಸಾಮಾನ್ಯ ಜ್ಞಾನ ಇದ್ದರೆ ಸಾಕು, ಸ್ವರ್ಗ ಸುಖಿಗಳಾಗಿ ಬದುಕಬೇಕು. ಈ ಭೂಮಂಡಲವನ್ನೇ ಸ್ವರ್ಗವನ್ನಾಗಿ ಮಾಡ್ಬೋದು, ಪರಿವರ್ತನೆ ಮಾಡ್ಕೊಂಬಿಡ್ಬೋದು, ರೂಪಾಂತರಣ ಮಾಡ್ಕೊಂಬಿಡ್ಬೋದು. ಬಟ್ ಸಾಮಾನ್ಯ ಜ್ಞಾನ ಇಲ್ಲ ಅಂತಂದರೆ, ಏನೋ ಶಕ್ತಿ ಇದೆ, ನಾನು ಹೋಗಿ ಆ ಥರ ಹೋಗಿ ಸರಿ ಮಾಡ್ಕೊಂಬಂದೆ, ಬಟ್ ಏನು ಪ್ರತಿ ಮನೆಗೂ ಹಂಗೆ ಮಾಡ್ದಾಗೆಲ್ಲ ಹೋಗಿ ಮಾಡ್ಕೊಂಬರೋಕ್ಕಾಗುತ್ತೆ? ಒಂದೊಂದು ಮನೆಗೆ ಹೋಗ್ಬಿಟ್ಟು ರಿಸಲ್ಟ್ ಕೊಡೋಕ್ಕಾಗುತ್ತಾ? ಡೆಫಿನೆಟ್ಲಿ ಆಗೋದಿಲ್ಲ. ತಿಳ್ಕೊಳ್ಳಿ, ನಮ್ಮ ಗುರುಗಳು ಎಂಥ ಸ್ಪಷ್ಟವಾದ ಗುರುಗಳು ಅಂತಂದರೆ ನಿಜವಾಗ್ಲೂ ನನ್ನ ಪಾಲಿನ ಭಗವಂತ ಪರಮಾತ್ಮ ಆತನೇ. ಸೊ ಅವರು ಎಲ್ಲವನ್ನ ಹೇಳ್ಕೊಡ್ತಾರೆ. 6 ಜನ ಸ್ನೇಹಿತರನ್ನು ಮಾಡ್ಕೊಳಪ್ಪ, ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ. ಈ ಫ್ರೆಂಡ್ಸ್ಗಳಿದ್ದರೆ ಸಾಕು, ಜೀವನ ಅದ್ಭುತವಾಗಿ ನಾವು ನಿರ್ವಹಣೆ ಮಾಡ್ಬೋದು, ಸಾರ್ಥಕ ಮಾಡ್ಕೊಳ್ಬೋದು. ಈ ಫ್ರೆಂಡ್ಸ್ಗಳನ್ನ ಇಟ್ಕೊ ಅಂತ. ಒಬ್ಬೊಬ್ಬರಲ್ಲಿ ಒಂದೊಂದು ಗುಣಗಳಿರ್ಬೋದು, ಅಥವಾ ಒಬ್ಬೊಬ್ಬರಲ್ಲಿ ಎರಡೆರಡು ಗುಣಗಳಿರ್ಬೋದು, ಇಲ್ಲ ಮೂರು ಮೂರು ಗುಣಗಳು ಇರ್ಬೋದು, ಎಲ್ಲ ಗುಣಗಳು ಒಬ್ಬನಲ್ಲೇ ಇರ್ಬೋದು. ಇಂಥನ್ನು ಫ್ರೆಂಡ್ ಮಾಡ್ಕೊಂಬಿಡು ಅಂತ. ಆದ್ದರಿಂದ ಇವ್ರ ಜೊತೆ ನಾವು ಬದುಕಬೇಕು. ವ್ಯಕ್ತಿಗಳ ಜೊತೆ ಬದುಕಿ ಏನು ಪ್ರಯೋಜನ ಇಲ್ಲ. ವ್ಯಕ್ತಿಗಳು ಕೆಲ್ಸಕ್ಕೆ ಬರ್ತಾರೆ, ಬಟ್ ಸಂಬಂಧಗಳ ಜೊತೆ ಬದುಕ್ತಾರೆ. ಇದು ಅಲರ್ಜಿ, ಇದು ಸಂಬಂಧಗಳ ಜೊತೆ ಬದುಕೋದು ಅಂದರೆ ಪೊಸಿಷನ್ಗೆ ಮಾನ್ಯತೆ. ನಾನು ಗಂಡ, ನಾನು ಹೆಂಡತಿ, ನಾನು ಅಪ್ಪ, ನಾನು ಮಗ, ನಾನು ಅಣ್ಣ, ತಮ್ಮ, ನಾನು ಮಾವ, ಚಿಕ್ಕಪ್ಪ, ಇದೆಲ್ಲ ಬಿಟ್ಟಾಕ್ರೆ ಯಾವ ಮಾವ ಇಲ್ಲ, ಯಾವ ಚಿಕ್ಕಪ್ಪ ಇಲ್ಲ, ಎಂಥದ್ದು ಇಲ್ಲ. ಮಾನವ ಮನುಷ್ಯತ್ವ ಅಷ್ಟೇ. ಸೊ ನನಗೆ ತಿಳಿದಂಗೆ ಒಂದು ಗಂಡು ಒಂದು ಹೆಣ್ಣು ಇಷ್ಟು ಬಿಟ್ಟರೆ ಬೇರೆ ಏನು ಯಾವುದೇ ಪೊಸಿಷನ್ನೇ ಇಲ್ಲ ಇಲ್ಲಿ. ಎಲ್ಲರೂ ಒಂದೇ, ದೊಡ್ಡವರು ಚಿಕ್ಕವರು ಅವೆಲ್ಲ ಸುಮ್ಮನೆ ಸುಮ್ಮನೆ ಅವೆಲ್ಲ ನೆಪ ಮಾತ್ರ ಅಷ್ಟೇ. ಅದೆಲ್ಲ ಯಾರು ಏನು ಅದರಿಂದ ನಯಾ ಪೈಸೆ ಉಪಯೋಗ ಇಲ್ಲ. ಓಕೆ, ಸೊ ಆದ್ದರಿಂದ ದಯಮಾಡಿ ಆ ಹೇಳುವಂಥ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಳಿ. ಭಾಳ ಸಿಂಪಲ್, ನಾನು ಜಾಸ್ತಿ ಕಾಂಪ್ಲಿಕೇಟೆಡ್ ಮಾಡೋಕ್ಕೋಗಲ್ಲ. ಕಾಂಪ್ಲಿಕೇಟೆಡ್ ಇರೋದನ್ನು ಜೀವನ ಮತ್ತು ಮನಸ್ಥಿತಿಯನ್ನು ಕೆಲವರು ಕಗ್ಗಂಟಾಗಿ ಮಾಡ್ಕೊಂಬಿಟ್ಟಿರ್ತಾರೆ. ನನ್ನ ಮೂಲ ಕೆಲಸ ಏನು ಅಂದರೆ, ಗುರುಗಳು ಹೇಳ್ಕೊಟ್ಟರ ಆಜ್ಞೆ, ಅದು ಕಗ್ಗಂಟನ್ನೆಲ್ಲ ಕಟ್ ಮಾಡುವಂಥ. ಕಟ್ ಮಾಡಿಬಿಟ್ಟು ಸುಲಭವಾಗಿ ದಾರದ ಉಂಡೆ ಇರ್ತದಲ್ಲ, ಬಿಚ್ಕೊಳಪ್ಪ, ಅದು ಎಷ್ಟೆಷ್ಟು ಬೇಕು ತಗೊಳ್ಳೆಯ, ನೀನು ಬಳಸ್ಕೊ, ಹೂವು ಕಟ್ತೀಯ ಕಟ್ಟು, ಮತ್ತು ಸುತ್ತಿಟ್ಬಿಡು. ಆ ಕಗ್ಗಂಟಾಗಿರೋದನ್ನೆಲ್ಲ ಬಿಡಿಸಿ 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 ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಕಟ್ಬಿಟ್ಟಿರ್ತೀನಿ. ಅದನ್ನು ನೀವು ಆರಾಮಾಗಿ ಬಿಡಿಸ್ಕೊಳ್ಬೋದು. ಆ ರೀತಿ ಕಗ್ಗಂಟನ್ನು ಸರಳತೆ ಮಾಡೋದಷ್ಟೇ, ಇದೇ ನನ್ನ ಮೂಲ ಜೀವನದ ಕಾಯಕ. ನಿಮಗೆ ನಾನು ಹೇಳೋದೇನೆಂದರೆ, ಏನೋ ಒಂದು ಕ್ರಿಯೆ ಮಾಡ್ತಾ ಇದ್ದೀರಾ, ಆ ಕ್ರಿಯೆಯಿಂದ ನಿಮಗೆ ಅನುಕೂಲ ಆಗಬೇಕು. ಆ ಕರ್ಮದಿಂದ, ಆ ಕೆಲಸದಿಂದ ನಿಮಗೇನೋ ಒಂದು ಅನುಕೂಲ ಆಗಬೇಕು. ಅದು ನಿಮಗೆ ತೊಂದರೆ ಕೊಡ್ತಾ ಇದೆ ಅಂದರೆ ಯಾಕೆ ಮಾಡ್ತೀರಾ, ಯಾಕೆ ಮಾಡಬೇಕು? ಸೊ ಆದ್ದರಿಂದ ಅದನ್ನೆಲ್ಲ ಬಿಟ್ಬಿಡಿ. ಬಿಟ್ಬಿಟ್ಟು ಸ್ಪಷ್ಟವಾಗಿ ಎಲ್ಲವನ್ನು ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡಿ ಅಷ್ಟೆ. ಸ್ಪಷ್ಟತೆ, ಸೊ ಪಾರದರ್ಶಕತೆ, ಸ್ಪಷ್ಟತೆ, ಉತ್ತರಗಳು, ಪರಿಹಾರಗಳು, ಈ ನಾಲ್ಕು ನಮ್ಮೆಲ್ಲರಿಗೂ, ಎಲ್ಲ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕೇ ಬೇಕು. ನಂದೊಂದು ಆಸೆ, ಮಹದಾಸೆ, ಆತ್ಮಸಮೃದ್ಧಿ ಯೋಗನ ಪಾಠಕ್ಕೆ ಹಾಕಬೇಕು ಅನ್ನೋದು ನನ್ನ ಶತಪ್ರಯತ್ನ. ಉಸಿರಿರೋರ್ಗೆ ಏನೇನು ಮಾಡ್ಬೇಕು ಪ್ರಯತ್ನ ಮಾಡ್ತೇನೆ. ಆ 21 ಅಧ್ಯಯನಗಳನ್ನು ಹೇಗಾದರೂ ಮಾಡಿ ಹೈಸ್ಕೂಲಲ್ಲಿ ತೊಗೊಂಡೋಗಿ ಹಾಕ್ಬಿಡ್ಬೇಕು, ಫಿಟ್ ಮಾಡಿಬಿಡ್ಬೇಕು, ಅಲ್ಲೇ ಗೊತ್ತಾಗ್ಬಿಡ್ಬೇಕು ಅವ್ರಿಗೆ. ಇನ್ನು ನೆಕ್ಸ್ಟ್ ಬೆಳಿಗ್ಗೆ ಬೆಳೆಯೋದು ಗಿಳಿಯೋದು ಅದೆಲ್ಲ ಆಮೇಲೆ ಬಂದು ಯಾವಾಗಲೂ ತಿಳ್ಕೊಳ್ತೀನಿ ಅನ್ನೋದಕ್ಕಿಂತ ಅಲ್ಲಿಗೆ ಬರಬೇಕು. ಅಕಸ್ಮಾತ್ ಸಮಾಜ ಒಪ್ಪಲಿಲ್ಲ ಅಂದರೆ ನಾನೇ ಒಂದು ಗುರುಕುಲ ಓಪನ್ ಮಾಡ್ಬಿಟ್ಟು ನನ್ನ ಗುರುಕುಲದಲ್ಲೇ ಹೇಳ್ಕೊಟ್ಬಿಡ್ತೀನಿ, <laughs> 1ನೇ ಕ್ಲಾಸಿಂದನೇ ಹೇಳ್ಕೊಟ್ಬಿಡ್ತೀನಿ. <laughs> ಪ್ರತಿ ಒಂದು ವರ್ಷಕ್ಕೆ 21 ವರ್ಷ ಆಗೋಷ್ಟರಲ್ಲಿ ಅವನು 21 ಅಧ್ಯಯನಗಳು ತಿಳ್ಕೊಂಡು ಬ್ರಹ್ಮರಾಕ್ಷಸ ಆಗ್ಬಿಡ್ತಾನೆ. ಜಗತ್ತಿಗೆ ಹೋಗಿ ಆ ಬುದ್ಧ 8 ಜನ ಶಿಷ್ಯಂದಿರನ್ನ ಎಲ್ಲ 8 ದಿಕ್ಕಲ್ಲಿ ಕಳಿಸಿದ್ನಲ್ಲ, ಹಾಗೆ ನಾನೊಂದಷ್ಟು ಜನ ಶಿಷ್ಯಂದಿರು ರೆಡಿ ಮಾಡಿ ಎಲ್ಲ ಹೋಗ, ನೀನೊಂದು ದಿಕ್ಕಿಗೆ ಹೋಗಿ, ನೀನೊಂದು ದಿಕ್ಕಿಗೆ ಹೋಗು ಅಂತ ಕಳಿಸ್ಬಿಡ್ತೀನಿ. <laughs> ಓಕೆ, ಎಸ್, ಬಾರಪ್ಪ, ಬಾರ ಬಾರ ಕಂದ, <laughs> ಯಾರ್ಯಾರು ಬರ್ತೀರ ಬರ್ರಯ್ಯ.
ನಾನು ರೆಡಿ ಇದೀನಿ ಗುರುಗಳೇ, ಶಿಷ್ಯ ಇರ್ತೀನಿ.